Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನನ್ನ ಗಾರ್ಡನ್ನಲ್ಲಿ ಚಿಕ್ಕ ಗಿಡದಲ್ಲೇ ಹೂ ಮೊಗ್ಗುಗಳು ಬಿಡಲು ಈ ಒಂದು ಫರ್ಟಿಲೈಸರ್ ಸಹ ಸಹಕಾರಿಯಾಗಿದೆ. ನಾವು ನಮ್ಮ ದೇಹಕ್ಕೆ ಹೇಗೆ ಪ್ರೋಟೀನ್ ಇರುವ ಆಹಾರ ಸೇವಿಸುತ್ತೀವೋ ಹಾಗೆ ಗಿಡಗಳಿಗೆ ಹೆಚ್ಚಿನ ಪ್ರೋಟೀನ್ ಅಂಶ ಹೊಂದಿರುವ ಈ ಲಿಕ್ವಿಡನ್ನು ಕೊಡುವುದರಿಂದ ಹೆಚ್ಚಿನ ಪ್ರೋಟೀನ್ ದೊರಕುತ್ತದೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಹೂ ಮೊಗ್ಗುಗಳಿಂದ ಕೂಡಿರುತ್ತವೆ. ಲಿಕ್ವಿಡ್ ತಯಾರಿಕೆ: ಒಂದು 10 ರೂಪಾಯಿಯ ಸೋಯಾ ಚಂಕ್ಸ್. ಸೋಯಾವನ್ನು ಒಂದು ರಾತ್ರಿ ನೆನೆಸಿ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ 20 ಲೀಟರ್ ನೀರಿಗೆ ಬೆರೆಸಿ ಗಿಡಗಳಿಗೆ ಕೊಡುವುದರಿಂದ ಗಿಡಗಳಿಗೆ ಒಳ್ಳೆ ಹೈ ಪ್ರೋಟೀನ್ ಅಂಶ ದೊರೆಯುತ್ತದೆ. ಚಿಕ್ಕ ಗಿಡದಲ್ಲೂ ಮೊಗ್ಗು ಹೂ ತುಂಬಿಕೊಳ್ಳುತ್ತವೆ. ಸೇವಂತಿಗೆ ಗಿಡ, ಚೆಂಡು ಹೂವಿನ ಗಿಡ, ದಾಸವಾಳ ಗಿಡ, ಮುಂದಿನ ಸೀಸನ್ಗೆ ಹಾಕಿರುವಂಥ ಸೇವಂತಿಗೆ ಗಿಡ, ಯಾವುದೇ ಗಿಡಗಳಿಗೆ ಒಂದು ಪವರ್ಫುಲ್ ಲಿಕ್ವಿಡ್ ಆಗಿದೆ. ಗಿಡಗಳಿಗೆ ಒಂದೇ ರೀತಿ ಫರ್ಟಿಲೈಸರ್ ಕೊಡುವ ಬದಲು ಬೇರೆ ಬೇರೆ ರೀತಿ ಫರ್ಟಿಲೈಸರ್ ಮಾಡಿಕೊಡುವುದು ಗಿಡಗಳ ಬೆಳವಣಿಗೆಗೆ ಉತ್ತಮವಾದದ್ದು. ನೀರು ಹಾಕುವ ಬದಲು ಈ ರೀತಿ ಫರ್ಟಿಲೈಸರ್ ಕೊಡುವುದರಿಂದ ಗಿಡಗಳು ತುಂಬ ಚೆನ್ನಾಗಿರುತ್ತವೆ. ಈ ರೀತಿ ಫರ್ಟಿಲೈಸರನ್ನು 15 ದಿನಕ್ಕೊಮ್ಮೆ, ಒಂದು ತಿಂಗಳಿಗೊಮ್ಮೆ ಕೊಡುತ್ತಿರಬೇಕು. ಗಿಡಗಳು ಹಚ್ಚ ಹಸಿರಾಗಿ ಕಂಗೊಳಿಸುತ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.